ಬಂದಿರುವ ಎಲ್ರಿಗೂ ನಮಸ್ಕಾರ ಅಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ. ಆ, ತುಂಬಾ ಚೆನ್ನಾಗಿ ಇಂಟ್ರೊಡಕ್ಷನ್ ಮಾಡಿರುವಂತಹ ನಿರೂಪಕಿಯವರಿಗೂ ನನ್ನ ಆ, ವಂದನೆಗಳು. ಆ, ನನ್ನ ಹೆಸರು ಶೈಲಶ್ರೀ ಮುಲ್ಕಿ. ಆದ್ರೆ ಆ, ನಮ್ಮ ಈ ಫಿಲ್ಮ್ ಅಲ್ಲಿ ನಾನು ಆ, ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಆ, ಪಾತ್ರ ಮಾಡ್ತಾ ಇದ್ದೇನೆ. ಆ, ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ರೋಲ್, ಧನ್ಯ ಅನ್ನುವಂತಹ ಪಾತ್ರ. ಆ, ಇದಕ್ಕೆಲ್ಲ ಕಾರಣ ಆ, ಅರವಿಂದ್ ಬೋಳಾರ್ ಸರ್ ಹೇಳ್ದಾಗೆ initially Mani A J Karthikeyan sir ಅವರು. He is one of those directors who's very close to my heart. ತುಂಬಾ ಪ್ರೊಫೆಷನಲಿಸಮ್ ಅನ್ನುವಂಥದ್ದು ಏನಿದೆಯೇ, he is top notch. ಅಷ್ಟು professional and very friendly at the same time. ಆ ಒಂದು ಲೈನ್ ಅನ್ನ ಅವರು ಬಾರಿ ಆ, ಆ, ಒಳ್ಳೆ ರೀತಿಯಲ್ಲಿ ಆ, ಬರೀತಾರೆ. ಅಂದ್ರೆ being friendly as well as being professional. So ತುಂಬಾನೇ ಒಳ್ಳೆ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ. And thank you, sir, for giving me this wonderful opportunity. And ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು. ಆ, ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂತಹ ಹುಡುಗಿ, ಸೊ ಜಾಸ್ತಿ ಹೇಳಕ್ ಆಗೋದಿಲ್ಲ. ಆ, ಆದ್ರೂ ನಮ್ಗೆ ಒಂದು ಸಾಂಗ್ ಇದೆ and that is beautifully picturised. And sir ಜೊತೆ ವರ್ಕಿಂಗ್ ವಾಸ್ ಈಕ್ವಲಿ ಗುಡ್. ತುಂಬಾ ಒಳ್ಳೆ ರೀತಿಯಲ್ಲಿ ಏನೇ ಒಂದು ಆ- ಆ ಪಾತ್ರ ಕೆಮಿಸ್ಟ್ರಿ ಏನ್ ಬೇಕು, ಆಮ್, ಯಾವುದೇ ಒಂದು ರೀತಿಯ ಸಿನಿಮಾಟೋಗ್ರಫಿ ಇರಲಿ, he was very very adjusting and very nice. Thank you so much, sir. And ತುಂಬಾ ಖುಷಿಯ ದಿನ ಇವತ್ತು, because ನಮ್ಮ ಫಿಲ್ಮ್ ರಿಲೀಸ್ಗೆ ಬಂದು ನಿಂತಿದೆ. ಅಂಡ್ ಅದಕ್ಕೆ ಕಾರಣ ಆದಂತಹ producers, thank you so much, Prasad sir. Prasad square actually, so ಒಬ್ರಲ್ಲ ಇಬ್ರು Prasad sir, so the bond is stronger. Feeling so so good. And Manju sir ಬಗ್ಗೆ ಹೇಳಲೇಬೇಕು, the cinematographer. Overall wonderful team. Aravind Bolar sir ಜೊತೆ ಆಬ್ವಿಯಸ್ಲಿ ನಾವು ಮಂಗಳೂರವರು, ಆದ್ರೆ ಅವ್ರ ಜೊತೆ ವರ್ಕ್ ಮಾಡಕ್ಕೆ ನನ್ಗೆ ಸಿಗ್ಲಿಲ್ಲ, because obviously ನನ್ನ ಪಾತ್ರ ಮತ್ತೆ ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ. ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ, obviously he's a great actor, ಅವ್ರ ಬಗ್ಗೆ ಮಾತಾಡೋದೇನಿಲ್ಲ. So very excited. Thank you so much. ನೀವೆಲ್ಲರೂ ಬಂದು ಆಮ್, ಇವತ್ತು ನಿಮ್ ಟೈಮ್ ಕೊಟ್ಟು ಆ, ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಇರ್ಬೋದು ಅಥವಾ ಪ್ರೆಸ್ ಮೀಟ್ ಇರ್ಬೋದು ಬಂದಿದ್ದೀರಾ. Thank you so much. Have a wonderful rest of the day and ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. Thank you so much.
ನಿರ್ದೇಶಕ ಮಣಿ ಎ ಜೆ ಕಾರ್ತಿಕೇಯನ್. ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ. ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮೂವಿ ಮಾಡಿದ್ದೆ. ಅದು ಫಿಫ್ಟಿ ಡೇಸ್ ರನ್ನಿಂಗ್ ಆಗಿ ಸಕ್ಸಸ್ಫುಲ್ ಆಗಿತ್ತು. ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಅಂಡ್ ಫಿಲ್ಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನ್ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. Producer sir Prasad Nayak sir, co producer ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ, D O P Manjunath Nayak sir, ಮತ್ತೆ ಎಡಿಟರ್ ಸತೀಶ್ ಇರ್ಲಾ, ಆ, ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ. ಮೇಕಪ್ ಧನಂಜಯ ಧನಂಜಯ ಅಂತ. ಟೋಟಲ್ ಟೀಮ್, ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಬೆದ್ರ, ಮಹೇಶ್ ರಾಜ್, ಕರುಣಾಕರ್ ಉಡುಪಿ ಅಂತ. ಕಲಾವಿದರು ನಮ್ಮ ಶ್ರೀಹನ್ ಸರ್ ನಾಯಕ ನಟ, ದಿವ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಆಸ ತುಳುನಾಡ ಹಾಸ್ಯ ಕಲಾವಿದ ಅರವಿಂದ್ ಬೋಳಾರ್ ಸರ್, ಆಮೇಲೆ ಇವರು ಶ್ರೀಜನ್ ಅಂತ, ಅವ್ರು ಬರಬೇಕಿತ್ತು, ಬರಕ್ಕಾಗಿಲ್ಲ. ಮೀನಾಕ್ಷಿ ಅರ್ತಿ, ಚಿಂದೋಡಿ ವಿಜಯ್ ಕುಮಾರ್, ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ. Twenty five November twenty fifth ನಮ್ದು ಟೀಸರ್ ರಿಲೀಸ್ ಮಾಡಿದ್ವಿ. ಇವತ್ತು ನಮ್ದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲಾನ್ ಇದೆ ನಮ್ದು. ಆಲ್ಮೋಸ್ಟ್ ಡಿಸೆಂಬರ್ ಅಲ್ಲಿ ಬರೋ ಪ್ಲಾನ್ ಇದೆ ಸರ್. ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲಾನ್ ಇದೆ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಇದು ನನ್ನ ಮೊದಲ ಚಿತ್ರ ಇದು. ನಾನು ಏನ್ ಮಾತಾಡಿರೋ ಅದ್ರಲ್ಲಿ ಏನೋ ತಪ್ಪಿದ್ರೆ ಕ್ಷಮಿಸಿ. Thank you sir.
Cinema ಬಗ್ಗೆ ಹೇಳಿ.
ಡೈರೆಕ್ಟ್ರೆ, ಕೆಂಪು ಹಳದಿ ಹಸಿರು ಏನು?
ಕೆಂಪು ಹಳದಿ ಹಸಿರು ಅಂದ್ರೆ ನಮ್ಮ ಇದ್ರಲ್ಲಿ ಪಾತ್ರಗಳಿದೆ ಸರ್. ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ, ಒಂದು ಕೆಂಪು ಅಂದಾಗ ಆ ಪಾತ್ರ ಈ ತರ ಮಾಡುತ್ತೆ, ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ಅನ್ನೋ ತರ ಮೂರ್ ಜನರದ್ದು ಒಂದು ಪಾತ್ರ ಇದೆ ಸರ್. ಆ ಮೂರ್ ಜನ ಪಾತ್ರ ಆ, ಸನ್ನಿವೇಶನ ಎದುರಿಸ್ಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ, ಆ ಆನ್ಸರ್ನ ಇವ್ರು ಮೂರ್ ಜನ ಹೇಗೆ ಎದುರು ಮಾಡ ಇದ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿನು.
ಟ್ರಾಫಿಕ್ ಸಿಗ್ನಲ್ ಇಟ್ಕೊಂಡಿದ್ದಾರೆ, ಟ್ರಾಫಿಕ್ ಇನ್ಸ್ಪೆಕ್ಟರ್ ಟ್ರಾಫಿಕ್ ಬಗ್ಗೆ ಏನಾದ್ರು?
ಅದ್ರಲ್ಲಿ ಒಂದು ಅದು ಸಣ್ಣ ಕತೆ. ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕತೆನೇ ರಿವೀಲ್ ಆಗೋಗುತ್ತೆ ಸರ್. ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ, ಒಂದು ನಾಯಕ ನಟನಿಗೆ. ಅದನ್ನು ಹೇಗೆ ನಾ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಯಾಕ ಕತೆ ಇದೆ ಸರ್ ಅದು.
ಈಗ ಆಲ್ರೆಡಿ ಒಂದು ಶ್ರೀಮಂತನ ಮಗ ಒಂದು ಡೆಲಿವರಿ ಬಾಯ್ ಆಗ್ತೀನಿ ಅಂದ್ರೆ ಆಲ್ರೆಡಿ ಸುಮಾರು ಕತೆ ಬಂದಿದೆ ಅದು ಪೊಲೀಸ್ ಅವ್ರ ಬಗ್ಗೆ.
ಹಾ. ಬಂದಿದೆ ಸರ್. ಅದರಲ್ಲೇ ಒಂದು ಸರಳ, ಇವಾಗ ಪ್ರೀತಿ ಅಂದ್ರೆ ಎಷ್ಟೊಂದು ಪ್ರೀತಿಗಳಿದೆ, ಇದರಲ್ಲಿ ಯಾವ ತರ ಡಿಫ್ರೆಂಟ್ ಆಗಿ ತೋರ್ಸಕ್ಕಾಗುತ್ತೋ ಅದನ್ನ ಟ್ರೈ ಮಾಡಿದ್ವಿ, ಪ್ರಯತ್ನ ಪಟ್ಟಿದ್ದೀವಿ ಸರ್.
ಮ್ಯೂಸಿಕ್ ಸಾಂಗ್ಗಳು?
ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟರು. ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಂದು ಪ್ರೇಮ್ ಭರತ್ ಅಂತ ಇಷ್ಟು ಮಾಡಿದ್ದಾರೆ ಸರ್.
ಎಷ್ಟು ಸಾಂಗ್
ಶೂಟಿಂಗ್ ಬಂದು ಮಂಗಳೂರು, ಉಡುಪಿ ಎಲ್ಲ ಒಂದು ಟ್ವೆಂಟಿ ಏಟ್ ಡೇಸ್ ಮಾಡಿದ್ದೀವಿ. ಆ, ಅಷ್ಟು ಸರ್.
ಎಷ್ಟು ಸಾಂಗ್ ಇದೆ?
ಸಾಂಗ್ ನಾಲ್ಕು ಸಾಂಗ್ ಇದೆ, ಎರಡು ಡುಯೆಟ್ ಇದೆ, ಒಂದು ಇಂಟ್ರೋ ಸಾಂಗ್ ಇದೆ, ಒಂದೊಂದು ರಿಚ್ ಪಬ್ ಪಾರ್ಟಿ ಸಾಂಗ್ ತರ ಇದೆ. ಅಂದ್ರೆ ಕಮರ್ಷಿಯಲ್ ಅಲ್ಲ, ಹೀರೋ ನೀವು ಹೇಳಿದ್ರಲ್ಲ ಆ ಥರನೇ ರಿಚ್ ಟೈಪ್ ಇದ್ದಾಗ ಯಾವ ತರ ಇರ್ತಾರೆ ಅನ್ನೋ ಥರ.
ನೀವು ಬರ್ದಿದ್ದೀರಾ ಸಾಂಗ್ ಯಾರು?
ನಾನು ಒಂದು ಸಾಂಗ್ ಇಂಟ್ರಡಕ್ಷನ್ ಸಾಂಗ್, ಇವಾಗ ನ್ಯೂ ಕ್ರೇಜಿನ್ ಅಂತ ಬಂತಲ್ಲ, ಅದೊಂದು ಸಾಂಗ್ ಬರ್ದಿದ್ದೀನಿ ಲಿರಿಕ್ಸು. ಇನ್ನೊಂದು ಲಿರಿಕ್ಸ್ ಬಂದು ಕಿಶೋರ್ ಮೂಡ್ಬಿದ್ರೆ, ಇನ್ನು ಮೂರು ಸಿ- ಹಾಡುಗಳು ಕಿಶೋರ್ ಮೂಡ್ಬಿದ್ರೆ ಬರ್ದಿದ್ದಾರೆ ಸರ್.
ಎಲ್ಲ ಎರಡು ಲ್ಯಾಂಗ್ವೇಜ್ ಬರುತ್ತೆ?
ಕನ್ನಡ ಕನ್ನಡ ಮಾತ್ರ ಸರ್, ಎಲ್ಲ ಕನ್ನಡ.
ತುಳು ಇಲ್ಲ?
ತುಳು ಇಲ್ಲ ಇಲ್ಲ.
ಉಡುಪಿ ಉಡುಪಿ ಆಮೇಲೆ ಮಂಗಳೂರು ಸುತ್ತಮುತ್ತ. ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ sir. Okay sir, thank you sir. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. Thank you sir.
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಮೀಡಿಯಾ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ. ಅಂಡ್ ಸ್ಟೇಜ್ ಅಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ. ಒಂದು ಚಿಕ್ಕದಾಗಿ ಆ, ಚೊಕ್ಕದಾಗಿ ಮಾಡುವಂತ ಒಂದು ಮೂವಿ ಮಾಡಿದ್ದೇವೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ. ಜಸ್ಟ್ ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ನಮ್ಮನ್ನು ಬೆಳೆಸಿ, ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಅನ್ನು ಬೆಳೆಸಿ ಅನ್ನುವಂಥದ್ದು ನಮ್ದೊಂದು ಆಸೆ, ಎಲ್ಲರಿಂದ ಒಂದು ರಿಕ್ವೆಸ್ಟ್ ಹಾಗೆ.
ಇದು ಮೊದಲನೇ ಸಿನಿಮಾ ಸರ್?
ಆ, ಇಲ್ಲ, ಇದು ಆ, ಮೂರನೇ ಸಿನಿಮಾ ನಮ್ದು.
ಮುಂಚೆ ಯಾರು
ಆ, ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ. ಆ, ಇದು ಮೂರನೇ ಸಿನಿಮಾ.
ಕನ್ನಡ ಮೊದಲನೇ?
ಕನ್ನಡ ಮೊದಲನೇ ಸಿನಿಮಾ. ನಾವು ಕನ್ನಡದವರು, ಸೊ ಮುಂದೆ ಮಾಡೋದು ಕನ್ನಡದಲ್ಲೇ. ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ, ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಇನ್ ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡ್ಬೇಕಂತ ಇದೆ.
ಈಗ ಏನು ಬಿಸ್ನೆಸ್ ಮಾಡೋದು?
ನಮ್ದು ರೆಸ್ಟೋರೆಂಟ್ ಇಂಡಸ್ಟ್ರಿ, ಮ್ಯೂಸಿಕ್ ಇದೆ, ಸನ್ರೈಟ್ ಮ್ಯೂಸಿಕ್ ಅಂತ, ಅದು ನಮ್ದೇನೆ. ರೆಸ್ಟೋರೆಂಟ್, ಹೋಟೆಲ್ ಹೋಟೆಲ್ ಇಂಡಸ್ಟ್ರಿ ಅವರು ನಾವು ಬಾಂಬೆಯಲ್ಲಿ.
ಬಾಂಬೆ.
ಹೌದು. Thank you sir.
ನಮಸ್ಕಾರ ಸರ್, ಪ್ರಸಾದ್ ಅಂತ ಹೇಳಿ. ಇಲ್ಲಿ ಇದ್ದಿದ್ದ ಮಾಧ್ಯಮ ಮಾಧ್ಯಮ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸ್ಟೇಜ್ ಮೇಲಿರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಮ್ದು ಮೊದಲನೇ ಚಿತ್ರ, ಹೊಸ ತಂಡ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್, ನಮ್ಮ ಸಿನಿಮಾಟೋಗ್ರಾಫರ್. ಅವರೇ ಪಿಲ್ಲರ್ ಇದಕ್ಕೆ ನಮಗೆಲ್ಲ. ಅವರು ಬರಲಿಲ್ಲ ಇಲ್ಲಿ. ಸೊ ಅವರಿಂದಾನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು. ಸೊ ನ್ಯೂ ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಕಡೆಯಿಂದ ಕಡೆಗೆ ಪ್ರಾರ್ಥನೆ. Thank you.
ಎಲ್ರಿಗೂ ನಮಸ್ಕಾರ. ಆ, ಕೆಂಪು ಬಿಳಿ ಹಳಿದು ಆ, ಹಳದಿ ಹೆಸರು, ಸಾರಿ, ಕೆಂಪು ಹಳದಿ ಹಸಿರು ಹೆಸರು ಕೇಳಿದ ತಕ್ಷಣ ನನಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಡೆಫಿನೆಟ್ ಆಗಿದೆ ಕೇಳಿದ ತಕ್ಷಣ. And at a same time ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರ ಅವ್ರದ್ದು ಬರ್ತಾ ಇದೆ. ಹಾಗಾಗಿ ತುಂಬಾ ಖುಷಿ ಇದೆ. ಆ, ಇಡೀ ತಂಡಕ್ಕೆ ನಾನು ಆ, ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ಆ, ಇಡೀ ಟೀಮ್ಗೆ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಂಗ್ಸು ಸಹ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದೆ, ಟೀಸರ್ ಸಹ ನೋಡಿದ್ದೀನಿ, ಚೆನ್ನಾಗಿ ಬಂದಿದೆ. ಸೊ ಮೂವಿನೂ ಸಹ ಎಲ್ಲರೂ ನೋಡಿ.